ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮುನ್ನೂರ ಹದಿನೇಳು ಜಿ ಮಂಡ್ಯ ಬೆಳಕು ಲಯನ್ಸ್ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೂತನ ಅಧ್ಯಕ್ಷರಾದ ಟಿಡಿ ಸ್ವಾಮಿ ಮತ್ತು ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಗರದ ಕಲ್ಲಳ್ಳಿಯಲ್ಲಿರುವ ಹೊಂಬಾಳೆ ಸಭಾಂಗಣದಲ್ಲಿ ನಡೆಯಿತು. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮಾಜಿ ಜಿಲ್ಲಾ ರಾಜ್ಯಪಾಲ ಕೆ ದೇವೇಗೌಡ ದೀಪ ಬೆಳಗೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರಪಂಚದಲ್ಲಿ ಲಯನ್ಸ್ ಸಂಸ್ಥೆಯ ಸದಸ್ಯರಿಲ್ಲದ ದೇಶಗಳೇ ಇಲ್ಲ. ಪ್ರಸ್ತುತ ದಿನಗಳಲ್ಲಿನ ಜಾಗತಿಕ ಮಟ್ಟದಲ್ಲಿ ಲಯನ್ಸ್ ಸಂಸ್ಥೆಗಳು ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ. ಸುಮಾರು ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಸದಸ್ಯರನ್ನ ಹೊಂದಿವೆ. ಅತಿ ಹೆಚ್ಚು ಭಾರತ ದೇಶದಲ್ಲಿ ಸದಸ್ಯರಿದ್ದಾರೆ. ಲಯನ್ಸ್ ಸಂಸ್ಥೆಯ ಪ್ರಮುಖ ಧ್ಯೇಯ ಸ್ನೇಹ ಮತ್ತು ಸೇವೆಯಾಗಿದ್ದು, ಅಗತ್ಯವುಳ್ಳವರಿಗೆ ನೆರವು ಮತ್ತು ಅವಶ್ಯಕತೆಯುಳ್ಳ ಪ್ರದೇಶಗಳಿಗೆ ಲಯನ್ಸ್ ಸಂಸ್ಥೆ ಸೇವೆ ಸಲ್ಲಿಸಲು ಸಂಕಲ್ಪಿಸುತ್ತಿದೆ ಅಂತ ತಿಳಿಸಿದರು.
ಲಯನ್ಸಲ್ಲಿ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಮೊದಲಿಗೆ ನಮ್ಮ ಸುಜಾತ ಕೃಷ್ಣ ಅವ್ರ ಹತ್ರ ಕ್ಷಮೆಯನ್ನ ಕೇಳ್ತೀನಿ. ಅವತ್ತು ಆ ಚಾಮುಂಡಿ ಹಬ್ಬ ಅಂತ ನಮ್ಮ ಡ್ರೈವರು ತಪ್ಸ್ಕೊಂಬಿಟ್ಟ, ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟ. ನಾನು ಡ್ರೈವರ್ ಇಲ್ದೇನೆ ಎಲ್ಲೂ ಹೋಗೋದಿಲ್ಲ. ಏಳುವರೆವರೆಗೂ ಕಾದೆ ಬರಲಿಲ್ಲ. ನಮ್ಮ ಹುಡುಗರು ಎಲ್ಲ ಫೋನ್ ಮಾಡ್ತಾರೆ, ನಮ್ಮ ಹರ್ಷ, ಆದರ್ಶ್ ಎಲ್ಲರೂ ಫೋನ್ ಹೊಡಿತಾ ಇದ್ರು. ಅದು ಅಷ್ಟೇ ಯಾಕೆ, ನಮ್ಮ ಗಂಗಾಧರ ವಕೀಲರ ಸಂಘದ ಅಧ್ಯಕ್ಷ ಅವನು ಫೋನ್, ಅಣ್ಣ ನೀವು ಬಂದಿಲ್ಲ ಅಂತ. ಸೊ ಹಂಗಾಗಿ ಅಮ್ಮ ದಯವಿಟ್ಟು ಕ್ಷಮಿಸ್ಬೇಕು, ನಾನು ಇನ್ನೊಂದು ಕಾರ್ಯಕ್ರಮ ಬರ್ತೀನಿ. ಯಾಕಂದ್ರೆ ನಮ್ಮ ಎಲ್ಲ ನಮ್ಮ ಕೃಷ್ಣೇಗೌಡ, ಕೃಷ್ಣ ಎಲ್ಲರೂ ಫೋನ್ ಹೊಡೆದಿದ್ರು. ಹಂಗಾಗಿ ಇದರಿಂದ ಇದು ಇದಕ್ಕೆ ಜೀವ ಬರ್ತಾ ಈಗ ಆಯ್ತು. ಸೊ ಹಾಗಾಗಿ ಇವತ್ತೆಲ್ಲರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ದಿನೇ ದಿನೇ ಸದಸ್ಯತ್ವ ಸಂಖ್ಯೆನೂ ಜಾಸ್ತಿ ಈ ಸಂಸ್ಥೆ ಮಾಡ್ತಾ ಇದೆ. ಎಷ್ಟು ಜನ ಇವತ್ತು ಸದಸ್ಯರು ತಗೊಂಡ್ರಿ? ಅವರೆಲ್ಲರಿಗೂ ನನ್ನ ಶುಭಾಶಯಗಳು. ಅವ್ರನ್ನ ಜೊತೆಲಿಟ್ಕೊಂಡು ನೀವು ವಿಶ್ವಾಸಪೂರಿತವಾಗಿ ಅವ್ರಿಗೆ ಲಯನಿಸಂ ಬಗ್ಗೆ ತುಂಬ ಹೇಳ್ಕೊಡಿ. ಯಾಕೆಂದ್ರೆ ಇವತ್ತೇನು ನ್ಯೂ ಮೆಂಬರ್ ಇಂಡಕ್ಷನ್ ಅಲ್ಲಿ ಹೇಳಿದ್ದಾರಲ್ಲ, ಅದು ಅವ್ರ ತಲೆಗೆ ಅಷ್ಟು ಮಟ್ಟಿಗೆ ಹೋಗಲ್ಲ. ಅದು ಥಿಯರಿಟಿಕಲ್ ಆಯ್ತು. ಪ್ರಾಕ್ಟಿಕಲ್ ಆಗಿ ಆಗ್ಬೇಕು ಅಂದ್ರೆ.
ಒಂದನೇ ಉಪರಾಜ್ಯಪಾಲರಾದ ಲಯನ್ ಕೆಎಲ್ ರಾಜಶೇಖರ್ ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು.
ಪಾಪ ಅದಕ್ಕೆ ಕೇಳಿದೆ. ಜೊತೆಗೆ ಸ್ವಾಮಿಯವರೇ, ನೀವು Chief Executive Officer of the club, general body ಏನಿರುತ್ತೆ ಆ ಸಭೆಯ ಅಧ್ಯಕ್ಷತೆಯನ್ನು ತಾವು ವಹಿಸಬೇಕು. ಜೊತೆಗೆ ಮೀಟಿಂಗ್ ನೋಟಿಸ್ ಅನ್ನ ರೆಡಿ ಮಾಡಿ ಕಾರ್ಯದರ್ಶಿಯವರ ಜೊತೆಗೂಡಿ.
ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಟಿಡಿ ಸ್ವಾಮಿ ಅವರು ನಿಕಟಪೂರ್ವ ಅಧ್ಯಕ್ಷ ಎಂಸಿ ಭಾಸ್ಕರ್ ಅವರಿಂದ ಅಧಿಕಾರವನ್ನ ಸ್ವೀಕರಿಸಿದರು.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಟಿಡಿ ಸ್ವಾಮಿ, ಪರಿಸರ ಕಾಳಜಿ, ಪ್ರಕೃತಿ ವಿಕೋಪಕ್ಕೆ ಆರ್ಥಿಕ ನೆರವು, ಮಾನವ ಸೇವೆಯಲ್ಲಿ ಆರೋಗ್ಯ, ವಿದ್ಯಾಭ್ಯಾಸ ಹೀಗೆ ಹತ್ತಲವು ಸೇವಾ ಕಾರ್ಯಗಳಿಗೆ ನೆರವಾಗುವ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯು ಅಗ್ರಮಾನ್ಯತೆ ಪಡೆದಿದೆ ಅಂತ ಹೇಳಿದರು.
ಲಯನ್ಸ್ ಅಂತಕ್ಕಂಥದ್ದು ಒಂದು ಸಿಸ್ಟಮ್ಯಾಟಿಕ್ ಇನ್ಸ್ಟಿಟ್ಯೂಷನ್. ಅದೇನಪ್ಪಾ ಅಂದ್ರೆ ಒಂದು ಉತ್ತಮವಾದಂಥ ಸಂಸ್ಥೆ. ಆ ಸಂಸ್ಥೆ ಮುಖಾಂತರ ಇವತ್ತಿನ ದಿನಗಳಲ್ಲಿ ಆಗ್ತಕ್ಕಂಥ ನ್ಯಾಚುರಲ್ ಕೆಲಾಮಿಟೀಸ್ ಏನಂದ್ರೆ, ನಾವು ಎರಡು ನ್ಯಾಚುರಲ್ ಕೆಲಾಮಿಟಿ ಕೆಲಾಮಿಟೀಸ್ ಪ್ರಾಪಂಚಿಕದಲ್ಲಿ ನಡೀತ ಪ್ರಪಂಚದಲ್ಲಿ ನಡೀತಕ್ಕಂಥ ಎರಡು ದುರಂತಗಳನ್ನ ನೋಡುದು ಇತ್ತೀಚೆಗೆ ನಾವು. ಆದ್ರೆ ಒಂದನ್ನ ಮತ್ತೆ ಬಿಟ್ಟಿದ್ದೀವಿ ಆಲ್ರೆಡಿ. ಒಂದು ಗ್ಲೋಬಲ್ ವಾರ್ಮಿಂಗ್. ಇತ್ತೀಚಿನ ಒಂದು ಬೇಸಿಗೆ ದಿನಗಳನ್ನು ನೋಡಿದಾಗ ಎಷ್ಟೊಂದು ಗ್ಲೋಬಲ್ ವಾರ್ಮಿಂಗ್ ಇತ್ತು. ಅದಕ್ಕೋಸ್ಕರ ನಾವು ಅರಣ್ಯೀಕರಣ ಮಾಡಬೇಕು. ಮತ್ತೆ ಈಗ ಇತ್ತೀಚೆಗೆ ನಡೆದಂತ ದುರಂತ ಅದು ಮೊನ್ನೆ ಲ್ಯಾಂಡ್ ಸ್ಲೈಡಿಂಗ್ ಏನಾಗಿದೆ, ನಮಗೆ ಮಳೆ ಜಾಸ್ತಿ ಆಗಿದೆ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ. ಅದ್ರ ಜೊತೆಗೆ ಇನ್ನಿತರ ಅನೇಕ ದುರಂತಗಳಿಗೆ ನಾವು ಸೇವಾ ಕಾರ್ಯಕ್ರಮಗಳನ್ನು ಒದಗಿ ಒದಗಿಸಿಕೊಡುವ ಮುಖಾಂತರ ನಾವು ಲಯನ್ಸ್ ಅಂತಕ್ಕಂಥ ಹೆಸರನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅದರ ಕೆಳಗಡೆ ಕೆಲಸವನ್ನ ಮಾಡಿ ಅಡಿಯಲ್ಲಿ ನಾವು ಸೇವಾ ಕಾರ್ಯಕ್ರಮಗಳನ್ನ ಆ, ಉತ್ತಮವಾಗಿ ನೆರವೇರಿಸಿಕೊಡ್ಬೇಕು ಅಂತ.
ನಂತರ ವೈದ್ಯರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ, ಆರ್ಥಿಕ ಸಹಾಯ ನಡೆಯಿತು.
ತ್ರೀ ಐದು ಸಾವಿರ ಧನ ಸಹಾಯವನ್ನು ಕೂಡ ಇದರ ಜೊತೆಯಲ್ಲಿ ಕೂಡ ಈಗ ನಮ್ಮ ದೇವೇಗೌಡರು ಕೂಡ.
ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಎಂಸಿ ಭಾಸ್ಕರ್, ಜಿಲ್ಲಾ ಚೇರ್ಪರ್ಸನ್ ಟಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಶೇಖರ್, ಖಜಾಂಚಿ ಪುನೀತ್, ಜಿಲ್ಲಾ ರಾಯಭಾರಿ ವಿ ಹರ್ಷ, ಸಂಯೋಜಕ ಹನುಮಂತಯ್ಯ, ವಿಶೇಷ ಕಾರ್ಯದರ್ಶಿ ಆನಂದ್, ಪ್ರಾಂತೀಯ ಅಧ್ಯಕ್ಷ ಎಸ್ಪಿ ಆದರ್ಶ, ವಲಯಾಧ್ಯಕ್ಷ ದೇವರಸೇಗೌಡ, ಕಾಂತರಾಜ್, ಶ್ರೀಕಾಂತ್ ಮತ್ತಿತರರು ಹಾಜರಿದ್ದರು.